ನಮಸ್ಕಾರ ದೋಸ್ತರೇ, ಇವತ್ತು ನಾವು ನಿಮಗೆ ಕರ್ನಾಟಕ ವಿಧಾನಸಭಾ ಚುನಾವಣೆ 2028ರ ಒಪಿನಿಯನ್ ಪೋಲ್ ಅನ್ನು ತಂದಿದ್ದೇವೆ. 2028ರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಯಾರ ಸರ್ಕಾರ ಬರುತ್ತೆ? ಮತ್ತೆ ಕಾಂಗ್ರೆಸ್ ತನ್ನ ಸರ್ಕಾರ ರಚಿಸುತ್ತಾ ಅಥವಾ ಭಾರತೀಯ ಜನತಾ ಪಕ್ಷವಾ? ನಾವು 2023ರ ಚುನಾವಣೆಯ ಬಗ್ಗೆ ಹೇಳೋದಾದರೆ, ಕಾಂಗ್ರೆಸ್ ಪಕ್ಷ 135 ಸೀಟುಗಳೊಂದಿಗೆ ತನ್ನ ಸರ್ಕಾರ ರಚಿಸಿತ್ತು. ಅದೇ ರೀತಿ ಬಿಜೆಪಿ 66 ಸೀಟುಗಳನ್ನು ಗೆದ್ದಿತ್ತು. ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ JDS 19 ಸೀಟುಗಳನ್ನು ಗೆದ್ದಿತ್ತು. ಕರ್ನಾಟಕದಲ್ಲಿ ಒಟ್ಟು 224 ಸೀಟುಗಳಿವೆ. ಇಲ್ಲಿ ಯಾವುದೇ ಪಕ್ಷಕ್ಕೆ ಸರ್ಕಾರ ರಚಿಸಲು 113 ಸೀಟುಗಳು ಬೇಕಾಗುತ್ತವೆ. ಹಾಗಾದರೆ ಈ ಒಪಿನಿಯನ್ ಪೋಲ್ ಪ್ರಕಾರ ಮುಂಬರುವ ಚುನಾವಣೆಯಲ್ಲಿ ಯಾವ ಪಕ್ಷ ತನ್ನ ಸರ್ಕಾರ ರಚಿಸುತ್ತೆ? ಕರ್ನಾಟಕದ ಎಲ್ಲಾ ಸೀಟುಗಳ ಹೊಸ ಸಮೀಕ್ಷೆಯ ಒಪಿನಿಯನ್ ಪೋಲ್ ಅನ್ನು ನೋಡಿ. ಮೊದಲು ನಾವು ಬಾಗಲಕೋಟೆ ಜಿಲ್ಲೆಯ ಬಗ್ಗೆ ಮಾತನಾಡೋಣ. ಇಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ JDS ಕೂಡ ಒಂದು ಸೀಟನ್ನು ಗೆಲ್ಲಬಹುದು. ಆದರೆ ಬೇರೆ ಪಕ್ಷಗಳ ಖಾತೆ ತೆರೆಯುವುದು ಈ ಜಿಲ್ಲೆಯಲ್ಲಿ ಕಷ್ಟವಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಜನರ ಅಭಿಪ್ರಾಯದ ಪ್ರಕಾರ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ಬೆಂಗಳೂರು ನಗರದಲ್ಲಿ ಒಟ್ಟು 28 ಸೀಟುಗಳಿವೆ. ಈ 28 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 16 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 9 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷವು 2 ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಆದರೆ ಒಂದು ಸೀಟು ಇತರೆ ಪಕ್ಷಗಳ ಪಾಲಾಗಬಹುದು. ಬೆಂಗಳೂರು ನಗರದಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಭಾರತೀಯ ಜನತಾ ಪಕ್ಷದ ಸ್ಥಿತಿ ಬಲಿಷ್ಠವಾಗಿರಬಹುದು. ಇದರ ನಂತರ ಬೆಂಗಳೂರು ಗ್ರಾಮಾಂತರದಲ್ಲಿ ಒಟ್ಟು 4 ಸೀಟುಗಳಿವೆ. ಈ 4 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ ಒಂದು ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ನಂತರ ಬೆಳಗಾವಿಯಲ್ಲಿ ಒಟ್ಟು 18 ಸೀಟುಗಳಿವೆ. ಈ 18 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 11 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 5 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಇಲ್ಲಿ ಒಂದು ಸೀಟನ್ನು ಗೆಲ್ಲಬಹುದು. ಆದರೆ ಒಂದು ಸೀಟು ಇತರೆ ಪಕ್ಷಗಳ ಖಾತೆಗೆ ಹೋಗಬಹುದು. ಬೆಳಗಾವಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 11 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ.
ನೀವು ನೋಡಬಹುದು, ನಾವು 224 ಸೀಟುಗಳಲ್ಲಿ 57 ಸೀಟುಗಳ ಒಪಿನಿಯನ್ ಪೋಲ್ ಅನ್ನು ನೋಡಿದ್ದೇವೆ. ಈ ಒಪಿನಿಯನ್ ಪೋಲ್ ಪ್ರಕಾರ ಭಾರತೀಯ ಜನತಾ ಪಕ್ಷದ ಖಾತೆಯಲ್ಲಿ 33 ಸೀಟು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಖಾತೆಯಲ್ಲಿ 18 ಸೀಟು, ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷದ ಖಾತೆಯಲ್ಲಿ 4 ಸೀಟು ಮತ್ತು 2 ಸೀಟು ಇತರೆ ಪಕ್ಷಗಳ ಖಾತೆಗೆ ಹೋಗಿವೆ. ಇದರ ನಂತರ ಬಳ್ಳಾರಿಯಲ್ಲಿ ಒಟ್ಟು 5 ಸೀಟುಗಳಿವೆ. ಈ 5 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಬಳ್ಳಾರಿಯಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಕಾಂಗ್ರೆಸ್ನ ಸ್ಥಿತಿ ಬಲಿಷ್ಠವಾಗಿರಬಹುದು. ಇದರ ನಂತರ ಬೀದರ್ನಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 4 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ವಿಜಯಪುರದಲ್ಲಿ ಒಟ್ಟು 8 ಸೀಟುಗಳಿವೆ. ಈ 8 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ವಿಜಯಪುರದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ಚಾಮರಾಜನಗರದಲ್ಲಿ ಒಟ್ಟು 4 ಸೀಟುಗಳಿವೆ. ಈ 4 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಕಾಂಗ್ರೆಸ್ನ ಸ್ಥಿತಿ ಬಲಿಷ್ಠವಾಗಿರಬಹುದು. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 3 ಅಥವಾ ಎಲ್ಲಾ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಚಿಕ್ಕಬಳ್ಳಾಪುರದಲ್ಲಿ ಒಟ್ಟು 5 ಸೀಟುಗಳಿವೆ. ಈ 5 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಕೂಡ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಚಿಕ್ಕಬಳ್ಳಾಪುರದಲ್ಲಿ ನೋಡಿದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಾನ ಸ್ಪರ್ಧೆ ಇರಬಹುದು.
ಇದರ ನಂತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಟ್ಟು 5 ಸೀಟುಗಳಿವೆ. ಈ 5 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಇದರ ನಂತರ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಚಿತ್ರದುರ್ಗದಲ್ಲಿ ನೋಡಿದರೆ ಭಾರತೀಯ ಜನತಾ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ದಕ್ಷಿಣ ಕನ್ನಡದಲ್ಲಿ ಒಟ್ಟು 8 ಸೀಟುಗಳಿವೆ. ಈ 8 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಕೂಡ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ದಕ್ಷಿಣ ಕನ್ನಡದಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಬಿಜೆಪಿಯ ಸ್ಥಿತಿ ಬಲಿಷ್ಠವಾಗಿರಬಹುದು. ಇದರ ನಂತರ ದಾವಣಗೆರೆ ಜಿಲ್ಲೆಯಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 4 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಹಿಡಿತ ಬಲಿಷ್ಠವಾಗಿರಬಹುದು. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 4 ಅಥವಾ 4ಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷದ ಖಾತೆ ತೆರೆಯುವುದು ಕಷ್ಟವಿದೆ. ಆದರೆ ಇತರೆ ಪಕ್ಷಗಳ ಖಾತೆಗೆ 1 ಸೀಟು ಹೋಗುವ ಅಂದಾಜಿದೆ. ಧಾರವಾಡ ಜಿಲ್ಲೆಯಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಭಾರತೀಯ ಜನತಾ ಪಕ್ಷದ ಸ್ಥಿತಿ ಬಲಿಷ್ಠವಾಗಿರಬಹುದು. ಇದರ ನಂತರ ಗದಗ ಜಿಲ್ಲೆಯಲ್ಲಿ ಒಟ್ಟು 4 ಸೀಟುಗಳಿವೆ. ಈ 4 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಗದಗ ಜಿಲ್ಲೆಯಲ್ಲಿ ನೋಡಿದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಬಹುತೇಕ ಸಮಾನ ಸ್ಪರ್ಧೆ ಇರಬಹುದು.
ಇದರ ನಂತರ ಹಾಸನದಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷವು 4 ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಹಾಸನ ಜಿಲ್ಲೆಯನ್ನು ಜನತಾದಳ ಸೆಕ್ಯುಲರ್ ಪಕ್ಷದ ಭದ್ರಕೋಟೆ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ JDS ಕನಿಷ್ಠ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ನೀವು ನೋಡಬಹುದು, ನಾವು 224 ಸೀಟುಗಳಲ್ಲಿ 129 ಸೀಟುಗಳ ಒಪಿನಿಯನ್ ಪೋಲ್ ಅನ್ನು ನೋಡಿದ್ದೇವೆ. ಈ ಒಪಿನಿಯನ್ ಪೋಲ್ ಪ್ರಕಾರ ಭಾರತೀಯ ಜನತಾ ಪಕ್ಷದ ಖಾತೆಯಲ್ಲಿ 65 ಸೀಟು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಖಾತೆಯಲ್ಲಿ 51 ಸೀಟು, ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷದ ಖಾತೆಯಲ್ಲಿ 10 ಸೀಟು ಮತ್ತು 3 ಸೀಟು ಇತರೆ ಪಕ್ಷಗಳ ಖಾತೆಗೆ ಹೋಗಿವೆ. ಇದರ ನಂತರ ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಹಾವೇರಿ ಜಿಲ್ಲೆಯಲ್ಲಿ ನೋಡಿದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಬಹುತೇಕ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ಕಲಬುರಗಿಯಲ್ಲಿ ಒಟ್ಟು 9 ಸೀಟುಗಳಿವೆ. ಈ 9 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 5 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಕೂಡ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಕಲಬುರಗಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 5 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಕೊಡಗು ಜಿಲ್ಲೆಯಲ್ಲಿ ಒಟ್ಟು 2 ಸೀಟುಗಳಿವೆ. ಈ 2 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಕೊಡಗು ಜಿಲ್ಲೆಯಲ್ಲಿ ನೋಡಿದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ಕೋಲಾರದಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 4 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಕೂಡ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಕೋಲಾರ ಜಿಲ್ಲೆಯಲ್ಲಿ ನೋಡಿದರೆ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿರಬಹುದು.
ಇದರ ನಂತರ ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು 5 ಸೀಟುಗಳಿವೆ. ಈ 5 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಇದರ ನಂತರ ಮಂಡ್ಯದಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷವು 4 ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಮಂಡ್ಯ ಜಿಲ್ಲೆಯಲ್ಲಿ ಜನತಾದಳ ಸೆಕ್ಯುಲರ್ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ JDS ಕನಿಷ್ಠ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮೈಸೂರಿನಲ್ಲಿ ಒಟ್ಟು 11 ಸೀಟುಗಳಿವೆ. ಈ 11 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 6 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಮೈಸೂರಿನಲ್ಲಿ ಕಾಂಗ್ರೆಸ್ನ ಸ್ಥಿತಿ ಬಲಿಷ್ಠವಾಗಿರಬಹುದು. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 6 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 4 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ರಾಯಚೂರು ಜಿಲ್ಲೆಯಲ್ಲಿ ನೋಡಿದರೆ ಕಾಂಗ್ರೆಸ್ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 4 ಅಥವಾ 4ಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ರಾಮನಗರ ಜಿಲ್ಲೆಯಲ್ಲಿ ಒಟ್ಟು 4 ಸೀಟುಗಳಿವೆ. ಈ 4 ಸೀಟುಗಳ ಒಪಿನಿಯನ್ ಪೋಲ್ ಪ್ರಕಾರ ಬಿಜೆಪಿ ಈ ಜಿಲ್ಲೆಯಲ್ಲಿ 2 ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ಜೊತೆಗೆ JDS ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ರಾಮನಗರ ಜಿಲ್ಲೆಯಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಬಿಜೆಪಿ ಮತ್ತು JDS ನಡುವೆ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ಶಿವಮೊಗ್ಗದಲ್ಲಿ ಒಟ್ಟು 7 ಸೀಟುಗಳಿವೆ. ಈ 7 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ ಕೂಡ 1 ಸೀಟನ್ನು ಗೆಲ್ಲಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಶಿವಮೊಗ್ಗದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿಯ ಸ್ಥಿತಿ ಬಲಿಷ್ಠವಾಗಿರಬಹುದು.
ಇದರ ನಂತರ ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 11 ಸೀಟುಗಳಿವೆ. ಈ 11 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 6 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಪಕ್ಷ 3 ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಆದರೆ ಇತರೆ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ನಂತರ ಉಡುಪಿ ಜಿಲ್ಲೆಯಲ್ಲಿ ಒಟ್ಟು 5 ಸೀಟುಗಳಿವೆ. ಈ 5 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಇದರ ನಂತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 3 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡಿದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಾನ ಸ್ಪರ್ಧೆ ಇರಬಹುದು. ಇದರ ನಂತರ ವಿಜಯನಗರ ಜಿಲ್ಲೆಯಲ್ಲಿ ಒಟ್ಟು 6 ಸೀಟುಗಳಿವೆ. ಈ 6 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 4 ಸೀಟುಗಳಲ್ಲಿ ಕಮಲ ಅರಳಿಸುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 2 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ವಿಜಯನಗರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟು 4 ಸೀಟುಗಳಿವೆ. ಈ 4 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ 1 ಸೀಟನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯಲ್ಲಿ 3 ಸೀಟುಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು. ಇದರ ಜೊತೆಗೆ ಜನತಾದಳ ಸೆಕ್ಯುಲರ್ ಮತ್ತು ಇತರೆ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟವಿದೆ. ಯಾದಗಿರಿ ಜಿಲ್ಲೆಯಲ್ಲಿ ನೋಡಿದರೆ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 3 ಅಥವಾ ಎಲ್ಲ 4 ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಹಾಗಾದರೆ ನಾವು ಕರ್ನಾಟಕದ ಎಲ್ಲಾ 224 ಸೀಟುಗಳ ತಾಜಾ ಸಮೀಕ್ಷೆ ಒಪಿನಿಯನ್ ಪೋಲ್ ಅನ್ನು ನೋಡಿದ್ದೇವೆ. ಇದರಲ್ಲಿ ಬಿಜೆಪಿಯ ಖಾತೆಯಲ್ಲಿ 107 ಸೀಟು, ಅದೇ ರೀತಿ ಕಾಂಗ್ರೆಸ್ನ ಖಾತೆಯಲ್ಲಿ 91 ಸೀಟು, ಇದರ ಜೊತೆಗೆ JDS ನ ಖಾತೆಯಲ್ಲಿ 23 ಸೀಟು, ಅದೇ ರೀತಿ 3 ಸೀಟುಗಳು ಇತರೆ ಪಕ್ಷಗಳ ಖಾತೆಗೆ ಹೋಗಬಹುದು. ಹಾಗಾದರೆ ದೋಸ್ತರೇ, ಜನರ ಅಭಿಪ್ರಾಯ ನಿಮ್ಮ ಮುಂದಿದೆ. ಒಂದು ವೇಳೆ ಇದೇ ರೀತಿ ಫಲಿತಾಂಶ ಬಂದರೆ ಬಿಜೆಪಿ ಮತ್ತು JDS ಪಕ್ಷಗಳು ಸೇರಿ ತಮ್ಮ ಸರ್ಕಾರವನ್ನು ರಚಿಸುತ್ತವೆ.